ಸಾಲ ಸಾಲ ಸಾಲ, ಸಾಲವಿಲ್ಲದ ಜೀವನ ನಡೆಸೋಣ ಅಂತ ಒಬ್ಬ ಸಾಮಾನ್ಯ ಪ್ರಜೆಯೊಬ್ಬ ಹಿಡಿತದಿಂದ ಸಂಸಾರ ನಡೆಸ್ತಾನೆ. ಸಾಲ ಮಾಡ್ಲೇಬೇಕು ಅಂತ ಅಂದಾಗ್ಲೂ ಯಾವಾಗ ಹೇಗೆ ತೀರ್ಸೋದು ಅಂತ ಯೋಚಿಸ್ತಾನೆ. ಅಂಥದ್ರಲ್ಲಿ ನಮ್ಮ ದೇಶ ಹಾಗೂ ರಾಜ್ಯದ ಚುಕ್ಕಾಣಿ ಹಿಡಿದ ಸರ್ಕಾರಗಳು ದಿನದಿಂದ ದಿನಕ್ಕೆ ಸಾಲದ ಹೊರೆಯನ್ನ ಹೆಚ್ಚಿಸ್ತಲೇ ಹೋಗ್ತಿದ್ದಾರೆ. ಒಂದು ದೇಶ ನಾವೆಲ್ಲ ಒಂದೇ ಅಂತ ಅಧಿಕಾರಕ್ಕೆ ಬಂದ ಕೇಂದ್ರ ಸರ್ಕಾರ ಈ ವರ್ಷ ಅನೌನ್ಸ್ ಮಾಡಿರೋದು ಬರೋಬ್ಬರಿ ಹದಿನೈದು ಲಕ್ಷ ಅರವತ್ತೆಂಟು ಸಾವಿರ ಒಂಬತ್ನೂರ ಮೂವತ್ತು ಕೋಟಿ ರೂಪಾಯಿ. ಇದೇ ನೀವು ಬರೀ ಮೋದಿ ಮಾಡಿರೋ ಸಾಲ ಮಾತ್ರ ಹೇಳ್ತಾ ಇದ್ದಾರೆ ಅನ್ಬೇಡಿ. ತಾನು ಬಡಬಗ್ಗರ ಪರ, ಅಲ್ಪಸಂಖ್ಯಾತ, ಹಿಂದುಳಿದ ಹಾಗೂ ದಲಿತ ಪರ ಅಂತ ಘೋಷಿಸಿಕೊಂಡು ಅಧಿಕಾರಕ್ಕೆ ಬಂದ Siddaramaiah ಈ ವರ್ಷ ಆರ್ಥಿಕವಾಗಿ ಮಾಡಿರೋ ಸಾಲ ಅನೌನ್ಸ್ ಮಾಡಿದ್ದಾರೆ. ಅದು ಕೂಡ ಬರೋಬ್ಬರಿ ಒಂದು ಪಾಯಿಂಟ್ ಹದಿನಾರು ಲಕ್ಷ ಕೋಟಿ. ಕೇಂದ್ರ ಸರ್ಕಾರ ಹತ್ತತ್ತಿರ ಹದಿನಾರು ಲಕ್ಷ ಕೋಟಿ ಸಾಲ ಮಾಡಿ ಹನ್ನೆರಡು ಲಕ್ಷ ಎಪ್ಪತ್ತು ಸಾವಿರ ಬಡ್ಡಿಯನ್ನ ಕಟ್ತಾ ಇದ್ದಾರೆ. ರಾಜ್ಯ ಸರ್ಕಾರ ಒಂದು ಲಕ್ಷ ಎಪ್ಪತ್ತು ಕೋಟಿ ರೂಪಾಯಿ ಸಾಲಕ್ಕೆ ಕಟ್ತಿರೋ ಬಡ್ಡಿ ಮೂವತ್ನಾಲ್ಕು ಸಾವಿರ ಕೋಟಿ. ಯಾಕೆ ಈ ಸಾಲ ಅಂತ ಕೇಳಿದ್ರೆ ನೂರಾರು ಪುಟಗಳ ದಾಖಲೆ ಕೊಡ್ತಾರೆ ಮಾತ್ರವಲ್ಲ, ಹಿಂದಿನ ಸರ್ಕಾರದ ಮೇಲೆ ಗುಬ್ಬೆ ಕೂಡ ಕೂರಿಸ್ತಾರೆ. ಆದ್ರೆ ಸಾಲವೇ ಇಲ್ಲದಂತಹ ಸದೃಢ ದೇಶ ಹಾಗೂ ಶಕ್ತ ರಾಜ್ಯವನ್ನ ರೂಪಿಸೋದು ಹೇಗೆ ಅನ್ನೋದು ಮಾತ್ರ ಹೇಳೋದಿಲ್ಲ. ದೇಶ ಹಾಗೂ ರಾಜ್ಯದ ಬಜೆಟ್ ಸಾಲದ ವಿವರಗಳನ್ನ ನೋಡ್ತಾ ಹೋದ್ರೆ ಹತ್ತೊಂಬತ್ ನೂರ ನಲವತ್ತೇಳರಿಂದ ಎರಡ್ ಸಾವಿರದ ಹದಿನಾಲ್ಕರ ತನಕ ಅರವತ್ತೆಂಟು ವರ್ಷದ ಅವಧಿಯಲ್ಲಿ ದೇಶದ ಸಾಲ ಎಷ್ಟಿತ್ತು ಅಂತ ಅಂದ್ರೆ ಐವತ್ತು ನಾಲ್ಕು ಲಕ್ಷ ಕೋಟಿ ರೂಪಾಯಿ ಇತ್ತು. ಮೂರನೇ ಅವಧಿಗೆ ಪ್ರಧಾನಿಯಾಗಿರುವ narendra modi ಅವರ ಆಡಳಿತದಲ್ಲಿ ದೇಶದ ಸಾಲ ಬರೋಬ್ಬರಿ ಇನ್ನೂರು ಲಕ್ಷ ಕೋಟಿ ರೂಗಳ ಗಡಿ ದಾಟಲಿದೆ. modi ಸರ್ಕಾರ ಕಳೆದ ಹನ್ನೊಂದು ವರ್ಷದಲ್ಲಿ ಬರೋಬ್ಬರಿ ನೂರ ನಲವತ್ತೈದು ಕೋಟಿ ಸಾಲ ಮಾಡಿದೆ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಸಾಲಿಗೆ ಬಿಜೆಪಿ ಸರ್ಕಾರದ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಐವತ್ತು ಲಕ್ಷದ ಅರವತ್ತೈದು ಸಾವಿರದ ಮುನ್ನೂರ ನಲವತ್ತೈದು ಕೋಟಿ ರೂಪಾಯಿಯ ಬಜೆಟ್ ಅನ್ನ ಮಂಡಿಸಿದ್ದಾರೆ. ಇದರಲ್ಲಿ ಸಾಲದ ಪ್ರಮಾಣವೇ ಹದಿನೈದು ಲಕ್ಷದ ಅರವತ್ತೆಂಟು ಸಾವಿರದ ಒಂಬೈನೂರ ಮೂವತ್ತಾರು ಕೋಟಿ ಇದೆ. ಬಡ್ಡಿಗೆ ಅಂತ ಹನ್ನೆರಡು ಲಕ್ಷ ಎಪ್ಪತ್ತು ಸಾವಿರ ಕೋಟಿ ಹೋಗಲಿದೆ. ಎರಡ್ ಸಾವಿರದ ಇಪ್ಪತ್ತಾರು ಮಾರ್ಚ್ ವೇಳೆಗೆ ಅಂದಾಜಿನ ಪ್ರಕಾರ ಇನ್ನೂರು ಲಕ್ಷ ಕೋಟಿಯಿಂದ ಇನ್ನೂರ ಐದು ಲಕ್ಷ ಕೋಟಿಯವರೆಗೂ ಮುಟ್ಟಲಬಹುದು. ಸಿಎಂ Siddaramaiah ಅವರು ಮಂಡಿಸಿದ ರಾಜ್ಯದ ಬಜೆಟ್ ಗಾತ್ರ ನೋಡಿದ್ರೆ ಅದು ನಾಲ್ಕು ಪಾಯಿಂಟ್ ಒಂಬತ್ತು ಲಕ್ಷ ಕೋಟಿ ಇದೆ. ಇದರಲ್ಲಿ ಒಂದು ಪಾಯಿಂಟ್ ಹದಿನಾರು ಲಕ್ಷ ಕೋಟಿ ಸಾಲ ಪಡೆಯುವುದಾಗಿ ಘೋಷಿಸಿದ್ದಾರೆ. ಇಲ್ಲಿಗೆ ರಾಜ್ಯ ಸರ್ಕಾರದ ಒಟ್ಟು ಸಾಲ ಏಳು ಪಾಯಿಂಟ್ ಎಂಬತ್ತೊಂದು ಲಕ್ಷ ಕೋಟಿಗೆ ಏರಿಕೆಯಾಗಿದೆ. ಸಿಎಂ Siddaramaiah ಅವರೇ ಹೇಳುವ ಹಾಗೆ, ನಾನು ಸಿಎಂ ಆಗಿ ಅಧಿಕಾರದಿಂದ ಕೆಳಗಿಳಿಯುವಾಗ ರಾಜ್ಯದ ಸಾಲ ಎರಡು ಲಕ್ಷದ ನಲವತ್ತೆರಡು ಸಾವಿರ ಕೋಟಿ ಇತ್ತು. ನಂತರ ಕಾಂಗ್ರೆಸ್ ಮತ್ತು ಜೆಡಿಎಸ್ ಮೈತ್ರಿ ಸರ್ಕಾರದಲ್ಲಿ ನಲವತ್ತೊಂದು ಸಾವಿರದ ಒಂಬೈನೂರ ಹದಿನಾಲ್ಕು ಕೋಟಿ ಸಾಲ ಮಾಡಲಾಗಿದೆ. ಬಳಿಕ ಆಪರೇಷನ್ ಕಮಲದಿಂದ ಅಧಿಕಾರಕ್ಕೆ ಏರಿದ ಬಿಜೆಪಿ ಸರ್ಕಾರ ಮೂರು ವರ್ಷದಲ್ಲಿ ಎರಡು ಲಕ್ಷದ ಐವತ್ನಾಲ್ಕು ಸಾವಿರದ ಏಳ್ನೂರ ಅರವತ್ತು ಕೋಟಿ ಸಾಲ ಮಾಡಿದೆ. ನನ್ನ ಐದು ವರ್ಷದ ಅವಧಿಯಲ್ಲಿ ಒಂದು ಲಕ್ಷದ ಹದಿನಾರು ಸಾವಿರದ ಐದುನೂರ ಹನ್ನೆರಡು ಕೋಟಿ ಸಾಲವಾಗಿತ್ತು. ಬಿಜೆಪಿಯವರು ರಾಜ್ಯವನ್ನ ಸಾಲದ ಸುಳಿಗೆ ಸಿಲುಕಿಸಿದ್ದು ಐದು ಲಕ್ಷದ ಅರವತ್ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತಾರು ಕೋಟಿ ಸಾಲಕ್ಕೆ ಮೂವತ್ನಾಲ್ಕು ಸಾವಿರ ಕೋಟಿ ಬಡ್ಡಿ ಕಟ್ಟಬೇಕಿದೆ ಎಂದಿದ್ದನ್ನ ನೆನೆಯಬಹುದು. ಈಗ siddaramaiah ಅವರ ಎರಡು ವರ್ಷದ ಆಡಳಿತದ ಅವಧಿಯಲ್ಲಿ ರಾಜ್ಯದ ಒಟ್ಟು ಸಾಲ ಏಳು ಪಾಯಿಂಟ್ ಎಂಬತ್ತೊಂದು ಲಕ್ಷ ಕೋಟಿಗೆ ಏರಿಕೆ ಕಂಡಿದೆ. ಇಷ್ಟೆಲ್ಲ ಸಾಲ ಮಾಡಿ ದೇಶ ಮತ್ತೆ ರಾಜ್ಯ ನಡೆಸಲೇಬೇಕು ಅಂತ ಒಂದು ಪಕ್ಷ ಉಟ್ಕೊಂಡು ಬಿಟ್ರು ಇವರು ಕೊಡ್ತಾ ಇರ್ತಕ್ಕಂತಹ ಮೂಲಭೂತ ಸೌಕರ್ಯಗಳ ಏನಾದ್ರೂ ಸರಿಯಾಗಿ ಒದಗಿಸ್ತಾ ಇದ್ದಾರಾ ಅಂತ ನೋಡಿದ್ರೆ ಖಂಡಿತವಾಗೂ ಇಲ್ಲ. ಎಲ್ ನೋಡಿದ್ರು ಅವ್ಯವಸ್ಥೆ, ಎಲ್ಲದಕ್ಕೂ ಹೋರಾಟ ಮಾಡ್ಬೇಕು. ಯಾವ್ದಾದ್ರು ಊರಲ್ಲಿ ನಗರದಲ್ಲಿ ಅಚ್ಚುಕಟ್ಟಾಗಿರೋ ರಸ್ತೆ, ಚರಂಡಿ, ಕುಡಿಯೋ ನೀರು, ಮಕ್ಕಳು ಓದ್ಲಿ ಅಂತ ಹೇಳ್ಬಿಟ್ಟು ಒಂದು ಶಾಲೆ ಅಥವಾ ಕರೆಂಟು ಸರಿಯಾಗಿ ಕೊಡ್ತಿದಾರಾ ಅಂತ ನೋಡಿದ್ರೆ ಹ್ಮ್ ಅದೆಲ್ಲ ಕೇಳಲೇಬೇಡಿ. ಇತ್ತ ಸಾಲದ ಹೊರೆಯಿಂದ ತಪ್ಪಿಸಿಕೊಳ್ಳುವಂತೆಯೂ ಇಲ್ಲ, ಅತ್ತ ನಮ್ಮ ದೇಶದ ಜನ ಉತ್ತಮ ಸೌಲಭ್ಯದಿಂದ ಬದುಕುವಂತೆಯೂ ಇಲ್ಲ. ಅಂತಾದ ಮೇಲೆ ಸಾಲವನ್ನ ಮಾಡುವ ಉದ್ದೇಶವಾದ್ರೂ ಯಾಕೆ ಸ್ವಾಮಿ? ಇವ್ರಿಗೆ ನಾವು ಸಾವಿರ ಪ್ರಶ್ನೆಗಳ ಹಾಕಿದ್ರು ಉತ್ತರವಾಗಿ ಮುಂದಿನ ಬಜೆಟ್ನಲ್ಲಿ ಮತ್ತಷ್ಟು ಸಾಲವೇ ಉತ್ತರವಾಗಿ ನಮ್ಮನ್ನ ವ್ಯಂಗ್ಯ ಮಾಡಬಹುದು.
ಜೇನುಗಿರಿ ಇದು ನಿಮ್ಮ ದನಿ.